ಸುಭಾಷ್ ಅಣ್ಣ ಯೂಟ್ಯೂಬ್ ಚಾನಲಿಗೆ ಬರ್ತಾರೆ. ನಾನು ಫೋನ್ ಹಚ್ಚಿದ್ದೆ ಅತ್ತಿಗೆ ಮಗ. ನನಗೇನು ಗೊತ್ತಿಲ್ಲ, ತಗೊಂಡ ತಗೊಳಪ್ಪ ಅಂದೆ. ನಿಮ್ಮ ಅಪ್ಪ ಹೇಳಿದ್ಮೇಲೆ ಏ ನಾಗಪ್ಪ ಬೇಕಂತ ತಡೀಲಿ ಅಂತಂತ ಮತ್ತು ಅದಕ್ಕೆ ಫೋನ್ ಹಚ್ಚಿದ್ದೆ. ಅಲ್ಲಿ ಮುಂದೆ ಏನೋ ಹಾಕ್ಯನಕ್ ಬೇಕಂತ ಕಕ್ಕ.
ತಂದು ಕೂಡ ತಗೊಂಡು ಒಂದು 35,000 ರೂಪಾಯಿ ನಾಡ ಅದು.
ಅಲ್ಲೇ ಅಲ್ಲೇ ಮ್ಯಾಲೆ ಇಡತ್ತ, ಅಲ್ಲೇ ಮ್ಯಾಲೆ ಒಳಗೆ ಇಲ್ಲಿ ಎಂಡಿ ಇಟ್ಟ ಮೇಲೆ ಇಡಂತ್ರಿ ಆ ಕಡೆ ಹಿಂದಕ್ಕೆ.
ಪೈಪ್ ಕೊಡ್ಬೇಡ, ಗುಜರಿಗೆ ಹಾಕ್ಬೇಡಿ ಇವನ್ನ.
ಯಾವ ಯಾವ ತೆಗೆದಕ್ತಿ ಸಪ್ರೇಟ್ ಅದಕ್ಕೆ ಇಟ್ಟೈತಿ.
ಕ್ಲೀನಾಗಿ ಆಟದ ಮೇಲೆ ತೆಗಿ. ನಾಳೆ ಬೇಕಾಗತ್ತ.
ಅದನ್ನ ತೆಗಿಯಲ್ಲಪ್ಪ, ಕೊಡಲ್ಲಪ್ಪ ಅವನ. ಅಲ್ಲಿ ಅದ ನೋಡಿ ಗುಜಿರ್ಬೇಕು ಆ ಕಡೆ ಗಿಟ ಸೈಡಿಗೆ. ತಡಿ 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 ವಾ ಹಿಡ್ಕನ್ಲಿ. ನಿಮ್ಮ ಕೇಳಪ್ಪ, ನಿಮ್ಮ ಅವ್ವ ಅಲ್ಲಿ ಇದಕ್ಕೆ ಇದು ಮಾಡ್ತತ್ತಲ್ಲ, ಏನದು ಹಪ್ಳ. ಹಪ್ಳ ಮಾಡಕ್ ಬೇಕಂತ ಕೊಟ್ಟಿಗೆ. ನಮ್ಮ ಹಳೆ ಮನೆ ಎಲ್ಲ ತೆಗೆದು ಶಿಫ್ಟ್ ಮಾಡ್ತಾ ಇದ್ದೀವಿ ಒಂದು ಕಡೆಗೆ. ನಿನ್ನೆಲ್ಲ ಇಳಿಸಿದ್ದೀವಿ. ಮಳೆ ಬಂತು ಸಾಯಂಕಾಲ. ಎಲ್ಲ ತೆಗೆದೀವಿ ಹಳೆ ಮನೆ.
ಇದು ನಮ್ಮ ಗದ್ದೆ. ಹೇಗಿದೆ ಫ್ರೆಂಡ್ಸ್ ನಮ್ಮ ಹೊಲ? ನೀರು ಅಗಿಮಿಡಿ ಚಲಕ್ಕೆ, ಭತ್ತ ಸಸಿ ಮಾಡೋಕ್ಕೆ. ನಮ್ಮ ತಮ್ಮ ಮಕ ದೋಸೆ ಆಯನ್ರಿ. ಎಲ್ಲರೂ ಅಗಿಮಿಡಿ ಚೆಲ್ಲಾರೆ. ನಮ್ಮದು ಇವತ್ತು ಲಾಸ್ಟ್ ಹೊಡಿತದೆ, ನಾಳೆ ಚಲೋಬೇಕು ಬೀಜ. ನೀರು ಬಿಡ್ಕಂದೀವಿ ಅಲ್ಲಿಂದ. ನಮ್ಮ ಹೊಲ ಆ ರೋಡಿಂದ, ಆ ತೋಟದಿಂದ ಈ ತೋಟದ ಮಟ್ಟ ಪೂರ್ತಿ ನಮ್ಮದೇ ಇದು. ತೋಟದ ಅಲ್ಲಿ ಮಟನು. ನೋಡಿ ಗೆಳೆಯರಿ, ಬೀಜ ಹಾಕ್ತಾಯಿದೀವಿ, ಭತ್ತದ ಬೀಜ ಅಗಿಮಡಿ ಮಾಡೀವಿ. ಆ ಕಡೆ ನಮ್ಮ ಚಿಕ್ಕಪ್ಪರದು, ನಮ್ಮ ಚಿಕ್ಕಪ್ಪ ನಮ್ಮ ಮಾವ ಐತಿ. ಇಲ್ಲಿ ನಮ್ಮದು, ನಮ್ಮ ಮಾವ ಉಗ್ಗಕ್ಕೆ ಬಂದಾನೆ ಬೀಜ ಭತ್ತ ಹಾಕ್ಕೊಡೋಕ್ಕೆ. ಈ ಥರ ಬೀಜ ಹಾಕೋದು, ಇನ್ನೂ ಬೀಳ್ತವೆ. ನಮ್ಮ ಗೋಪಾಲಪ್ಪ, ಅಯ್ಯೋ, ಭಾಳ ಸಣ್ಣದಾತು, ಇನ್ನೂ ದೊಡ್ಡದು ಮಾಡಕ್ಕೆ ಅಂದ. ಆರನ ಆರು ಚೆಲ್ತಾ ಇದೀವಿ.
ಆರಾಮ ಬೀಜ. ಭಾಳ ವರ್ಷದ ನಂತರ ಹೊಲ ಮಾಡ್ತಾ ಇದೀವಿ. ಒಂದು 10 ವರ್ಷ ಆತನಪ್ಪ ನಿಮ್ಮ.
ಬುಟ್ಟ.
ಹ್ಞೂ, ಮಾಡೋದು ಬಿಟ್ಟು.
ಹೊಲ ಶೇಖಾಚಾರಕ್ಕಿದ್ದಲ್ವ?
ಹ್ಞೂ, ನಾವು ಬಿಟ್ಟು ಮೇಲೆ ಶೇಖ ಹಾಕಿದ್ದು. ಇವನು ಯಾರು?
ಹೋತ್ರಿ.
ಸುಪುತ್ರ ಅವರು. ಇವೇ ಬೀಜ ಹೇಗಿದೆ? ಅವ್ರವ್ರು ಶೇರ್ ಮಾಡೋರು.